ಕರಾವಳಿ ವಿಷಯದಲ್ಲಿ ತಾವು ಒಂದ್ಸಲ ಮಾತಾಡಿದ್ದು ಭಾಳ ಇಷ್ಟ ಆಯ್ತು ನನಗೆ. ಕರಾವಳಿ ಇಷ್ಟೆಲ್ಲ ಪೊಟೆನ್ಷಿಯಲ್ ಇರುವ ಭಾಗ ಎಂಟು ಗಂಟೆಗೆ ಮಲ್ಕೊಂಬಿಡುತ್ತಿ ಊರುಗಳು ಅಂತ.
ಸಿ ನೋಡಿ, ಕರಾವಳಿ
ಈಗ ಜಾಲಿವುಡ್ ಸ್ಟುಡಿಯೋದ ಬಗ್ಗೆ ಹೇಳ್ತಾ ಇದ್ರಿ, ಅವೆಲ್ಲ ಬೇರೆ ಬೇರೆ ನಗರಗಳಿಗೆ ಹೋಗಬೇಕು, ಸಿಟಿ ಸೆಂಟ್ರಿಕ್ ಆಗಬಾರ್ದು ಅಂತಂದ್ರಿ.
ಸಿ ಕರಾವಳಿ it is ನೋಡಿ, it is a nation's pride. ಕರಾವಳಿ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಇದೆ, ಮುನ್ನೂರು ಕಿಲೋಮೀಟ್ರ್ ಸಮುದ್ರ ಇದೆ.
ಹೌದು
ಅಲ್ಲಿ ಜನ ಭಾಳ ಬುದ್ಧಿವಂತರು. ಇವತ್ತಲ್ಲ, ನೂರಾರು ವರ್ಷದಿಂದ ಬ್ಯಾಂಕ್ಗಳು ತಯಾರು ಮಾಡಿದ್ದಾರೆ.
ಹೌದು,
Canara bank, Karnataka bank, Syndicate bank, Vijaya bank, corporation bank ಇವೆಲ್ಲ ತಯಾರು ಮಾಡಿದ್ದಾರೆ. ಅಷ್ಟು ಧಾರ್ಮಿಕವಾದಂಥ ಕ್ಷೇತ್ರಗಳಿದೆ ಇದೆ. ಬಟ್ ರಾತ್ರಿ ಹೊತ್ತು ಬರೀ ಗಲಾಟೆ ಮಾಡಿಕೊಂಡು ಎಲ್ಲ ಮನೆಗೆ ಹೋಗಿ ಸೇರ್ಕೊಬಿಡ್ತಾರೆ. ಎಲ್ಲ ಜನ ದುಬೈಗೆ ಹೋಗ್ತಾರೆ, ಎಲ್ಲ ಮುಂಬೈಗೆ ಹೊಂಟೋಯ್ತಾರೆ. ನೀವು ಮುಂಬೈಲಿ ಯಾವ ಹೋಟ್ಲ್ ನೋಡಿ,
ಎಲ್ಲ ಕನ್ನಡದವರು, ಕರಾವಳಿಯವರು.
ಕ ಕನ್ನಡದವರು. ನೀವು ದುಬೈಗೆ ಹೋಗಿ, ಮಂಗಳೂರಿಗೆ ಹೋಗಿ, ಎಲ್ಲ ಅಲ್ಲಿ ಭಾಗದವರು, ಎಲ್ಲ ವಿದ್ಯಾವಂತಿದೆ. ಈಗ ಒಂದೇ ಜಿಲ್ಲೆಯಲ್ಲಿ ಎಷ್ಟು ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಎಷ್ಟು ಮೆಡಿಕಲ್ ಕಾಲೇಜಸ್ ಇದೆ. ಒಂದೊಂದು ಇದರಲ್ಲಿ ಪಿ ಯು ಕಾಲೇಜು ಇಪ್ಪತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ,
ಹೌದು,
ಇಪ್ಪತ್ತು ಸಾವಿರ. ಸೊ ಒಂದು ಕ್ವಾಲಿಟಿ ಇದೆ. ಆ ಜನನ ಹೊರಗಡೆ ಬರಬಾರ್ದು, ಆ ಜನ ಅಲ್ಲೇ ಇರಬೇಕು. ಅದಕ್ಕೆ ನಾವು ಈಗ ಒಂದು ಫೈವ್ ಸ್ಟಾರ್ ಹೋಟ್ಲು ಇಲ್ಲ ಅಲ್ಲಿ. ಯಾಕೆ? ಅಲ್ಲೋ ಉಳ್ಕೊಂಡಿರ್ತಾನೆ.
ಕರೆಕ್ಟ್.
ಸಿ, ಯಾವುದೇ ಸಿಟಿ ಬೆಳಿಬೇಕಾದ್ರೆ, ಈಗ ಮುಂಬೈ ಬೆಳೆದಿದೆ ಅಂದರೆ, ಚೆನ್ನೈ ಬೆಳೆದಿದೆ ಅಂದರೆ, ಕಲ್ಕಟ್ಟ ಬೆಳೆದಿದೆ ಅಂದರೆ, ವಿಶಾಖಪಟ್ಟಣ ಬೆಳೆದಿದೆ ಅಂತಂದರೆ, because of the port.
ಹ್ಞೂ ಹ್ಞೂ
ಅಂಥ ಪೋರ್ಟ್ ಇರಬೇಕಾದ್ರೆ, ಅಂಥ ಸಮುದ್ರದ ಕನೆಕ್ಷನ್ ಇರಬೇಕಾದ್ರೆ, ಆ ಸಿಟಿ ಬೆಳೀಲಿಲ್ಲ ಅಂತಂದರೆ, ಆ ಜನ ಹೊರಗಡೆ ಹೋಗ್ತಾ ಇದ್ದಾರೆ ಅಂತಂದರೆ, that is why I am looking at ಒಂದು ಹೊಸ ಟೂರಿಸಮ್ ಪಾಲಿಸಿ ಕ್ರಿಯೇಟ್ ಮಾಡಬೇಕಲ್ಲಿ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತ. ಈಗ ನಾ ಬರೋಕ್ಕಿಂತ ಮುಂಚೆ ನಾನು ಪ್ರಿಯಾಂಕ್ ಖರ್ಗೆ ಅವರು ಅಲ್ಲಿ ಮಾತಾಡಿ ಏನಾದ್ರು ಮಾಡಿ I T sector ಹಿಂದೆ ಕೃಷ್ಣ ಅವರು ಟ್ರೈ ಮಾಡಿದ್ರು, ಸ್ವಲ್ಪ ಫೇಲ್ ಆಯಿತು.
ಹ್ಞೂ
ಈಗ we are trying to push it back.
ಹ್ಞೂ
ಏನಾದ್ರು ಮಾಡಿ ಅದಕ್ಕೆಂದರೆ that is one of the ಈಗ ಗ್ರೋತಲ್ಲಿ ನಮ್ಮ ಬೆಂಗಳೂರು ಫಾರ್ಟಿ ಪರ್ಸೆಂಟ್ ಕಲೆಕ್ಷನ್ ಆದರೆ ಅಲ್ಲಿ ಫೈವ್ ಪರ್ಸೆಂಟ್ ಕಲೆ ಆಗ್ತಾಯಿದೆ. ಅಲ್ಲಿ ಸ್ವಲ್ಪ ಇನ್ನೂ ನಾವು ಆಗ್ತಾಯಿದೆ. ಏರ್ಪೋರ್ಟ್ ಭಾಳ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿದೆ. ಸೊ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಅಲ್ಲಿ ಜನರಿಗೆ ಸ್ವಲ್ಪ ತಿಳುವಳಿಕೆ ಕೊಡಬೇಕು.
ಹ್ಞೂ
ಒಳ್ಳೆ ಜನನೂ ಒಳ್ಳೆ ಜನ ಇದ್ದಾರೆ, ಸಂಸ್ಕೃತಿ ಇದೆ. ಸ್ವಲ್ಪ ಲಿಟಿಗೇಷನ್ ಸಣ್ಣ ಪಣ್ಣ ಮಾಡ್ತಾ ಇರ್ತಾರೆ, ವಾಯ್ಸ್ ಜೋರಾಗಿ ಮಾಡ್ತಾ ಇರ್ತಾರೆ. ಏನು ಕಡಿಮೆ ಇದೆ ಮಂಗಳೂರು?
ಯಾವುದಕ್ಕೂ ಇಲ್ಲ.
ಹಾಂ
ಲಾ ಆ್ಯಂಡ್ ಆರ್ಡರ್ ಒಂದು ಸರಿ ಹೋದರೆ.
ಹಾಂ ಸುಮ್ಮನೆ ಖಾಲಿ ನ್ಯೂಸ್ ಮಾಡ್ತಾ ಇರ್ತಾರೆ. ರಾತ್ರಿ ಹೊತ್ತು ಮಲಗಿಬಿಡ್ತಾರೆ, ಈ ಗಲಾಟೆ ನೋಡ್ಬಿಟ್ಟು ಬಿಟ್ಬಿಡ್ತಾರೆ.